ಈಗ ನಮ್ಮ ಪಕ್ಷದಿಂದ 7 ಜನರನ್ನ ನಾಮಿನೇಷನ್ ಮಾಡಿಸಿದ್ದೀವಿ. ಯಾಕಂದರೆ 11 ವಿಧಾನ ಪರಿಷತ್ತಿನ ಸದಸ್ಯರಿಗೆ ಚುನಾವಣೆ ನಡೀತಾ ಇದೆ. ನಮ್ಮ ಪಕ್ಷಕ್ಕೆ 7 ಬರ್ತದೆ ನಮ್ಮ ಸಂಖ್ಯಾಬಲದಿಂದ. ಹಾಗಾಗಿ 7 ಜನರನ್ನು ನಾವು ನಾಮಿನೇಷನ್ ಮಾಡಿದ್ದೀವಿ. ಹೈಕಮಾಂಡ್ನವರು ಒಪ್ಪಿಗೆ ಕೊಟ್ಟು ಕಳಿಸ್ಕೊಟ್ಟಿದ್ದಾರೆ ಲಿಸ್ಟನ್ನು. ಸೊ ನನ್ನ ಪ್ರಕಾರ ನಾವು 7 ಕೂಡ ಗೆಲ್ತೀವಿ. ಯಾಕಂತಂದರೆ ಒಬ್ಬರಿಗೆ ಗೆಲ್ಲಲಿಕ್ಕೆ 19ರಿಂದ 20 ಓಟ್ ಬೇಕು. 19ರಿಂದ 20 ಓಟ್ ಬೇಕು. ನಮ್ಮ ಸಂಖ್ಯಾಬಲದ ಮೇಲೆ ನಾವು ಗೆಲ್ತೀವಿ ಅಂತಕ್ಕಂಥ ಸಂಪೂರ್ಣ ವಿಶ್ವಾಸ ಇದೆ. BJPಯವರು 3 ಜನ ಹಾಕಿದ್ದಾರೆ, ಅವರಿಗೆ 3 ಗೆಲ್ಲಲಿಕ್ಕೆ ಅವಕಾಶ ಇದೆ. ಆಮೇಲೆ JDSನವರು ಒಬ್ಬರನ್ನು ಹಾಕಿದ್ದಾರೆ, ಅವ್ರಿಗೆ ಕೂಡ ಒಬ್ಬರು ಗೆಲ್ತಕ್ಕಂಥ ಅವಕಾಶ ಇದೆ. ಸೊ 11 ಗೊತ್ತಿಲ್ಲ ನನಗೀಗ 3 ಗಂಟೆವರೆಗೆ ನಾಮಿನೇಷನ್ ಇರೋದ್ರಿಂದ ಇನ್ಯಾರು ಆಗ್ತಾರಾ ಏನು ಅಂತ ಗೊತ್ತಿಲ್ಲ. 11ಕ್ಕಿಂತ ಜಾಸ್ತಿ ನಾಮಿನೇಷನ್ ಆಗ್ತದೆ ಹೋದರೆ ಚುನಾವಣೆ ನಡೆಯಲ್ಲ, ಯುನಾನಿಮಸ್ ಆಗಿ ತೀರ್ಮಾನ ಆಗ್ತವೆ. ಇದು ಸ್ಕ್ರೂಟಿನಿ ಆದಮೇಲೆ ಗೊತ್ತಾಗುತ್ತೆ. ಒಂದು ವೇಳೆ ಜಾಸ್ತಿ ಹಾಕಿದ್ರೆ ಚುನಾವಣೆ ನಡಿಬೇಕಾಗ್ತದೆ. ಸೊ ಚುನಾವಣೆ ನಡೆದರೂ ಕೂಡ ನಾವು 7 ಅಭ್ಯರ್ಥಿಗಳು.
ಇನ್ನೊಂದು ಕ್ಯಾಂಡಿಡೇಟ್ ಸ್ಪೇಸ್ ಇತ್ತು ಸರ್, ಇನ್ನೊಂದು ಕ್ಯಾಂಡಿಡೇಟ್ ಸ್ಪೇಸ್ ಇತ್ತ ನಿಮಗೆ?